ರಾಜ್ಯದಲ್ಲಿ ಬೆಂಕಿ ಹಚ್ಚಿದೆ ಜಾತಿ ಗಣತಿ ವರದಿ. ಜಾತಿ ಗಣತಿ ವರದಿ ಪರ ವಿರುದ್ಧ ಒಂದಷ್ಟು ವಾರ್ಗಳು ಈಗಾಗಲೇ ಶುರುವಾಗಿದೆ. ವರದಿಯ ಅಂಕಿ ಅಂಶಗಳ ವಿರುದ್ಧವೇ ಅಪಸ್ವರ ಕೇಳಿ ಬರ್ತಾ ಇದೆ. ಸರ್ಕಾರದ ವಿರುದ್ಧ ಮುಗಿ ಬಿದ್ದಿರುವಂತಹ ವಿಪಕ್ಷಗಳು, ಮತ್ತೊಂದು ಕಡೆ ಪ್ರಬಲ ಸಮುದಾಯಗಳಿಂದಲೂ ಕೂಡ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಆದ್ರೆ ಜಾತಿ ಗಣತಿ ನಡೆದಿರೋ ಇದೇ ಅಂದ್ರೆ ಈ ಬಾರಿ ಏನ್ ಮೊದ್ಲೇ ಇಲ್ಲ, ಈ ಹಿಂದೆನೂ ಕೂಡ ನಡೆದಿತ್ತು. 1984ರಲ್ಲೂ ಕೂಡ ಜಾತಿ ಗಣತಿ ಸಮೀಕ್ಷೆ ಆಗಿತ್ತು. ಹಾಗಾದ್ರೆ 1984ರ ಸಮೀಕ್ಷೆಯಲ್ಲಿರುವಂತಹ ಅಂಶಗಳು ಏನು, ಏನ್ ಹೇಳುತ್ತೆ? ಆಗ 1984ರಲ್ಲಿ ಜಾತಿ ಸಮೀಕ್ಷೆ ಆಗಿತ್ತಲ್ಲ, ಅದರ ಅಂಕಿ ಅಂಶಗಳು ಯಾವ ರೀತಿಯಾಗಿ ಇತ್ತು, ಅಲ್ಲಿಂದ ಈಗ ನಡೆದಿರುವಂತಹ 2015ರ ಜಾತಿ ಗಣತಿ ಏನ್ ಹೇಳ್ತಾ ಇದೆ, ಅಂಕಿ ಅಂಶಗಳು ಏನ್ ಹೇಳ್ತಾ ಇದೆ, ಎಷ್ಟಕ್ಕೆ ಏರಿಕೆಯಾಗಿದೆ, ಎಷ್ಟಕ್ಕೆ ಇಳಿಕೆ ಆಗಿದೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು. ಜಾತಿ ಜನಗಣತಿ ವರದಿ ಈಗ ಸಿದ್ಧತೆ ಆಗಿರುವಂತದ್ದು. ಇದಕ್ಕೆ ಒಂದಷ್ಟು ಸಭೆಯನ್ನ ಕೂಡ ಮಾಡಲಾಗ್ತಾ ಇದೆ, ಒಂದಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು, ಸಮುದಾಯಗಳು ಕೂಡ ಇದಕ್ಕೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ. ಸೊ ಹಾಗಾಗಿ ನೋಡಿ, 1984ರಲ್ಲೂ ಜಾತಿ ಸಮೀಕ್ಷೆ ವರದಿ ಆಗಿದೆ. 1984ರಲ್ಲೂ ರಾಜ್ಯದಲ್ಲಿ ನಡೆದಿತ್ತು ಸಾಮಾಜಿಕ ಶೈಕ್ಷಣಿಕ ವರದಿ. ವೆಂಕಟಸ್ವಾಮಿ ನೇತೃತ್ವದ ಆಯೋಗದಿಂದ 1984ರಲ್ಲಿ ಸಮೀಕ್ಷೆಯನ್ನ ಕೂಡ ನಡೆಸಲಾಗಿರುವಂತದ್ದು. ಆ ಅಂಕಿಅಂಶ ಮತ್ತೆ ಈಗ ಆಗಿರುವಂತಹ ಅಂಕಿ ಅಂಶಗಳ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ. ರಾಜ್ಯದ 3.61 ಕೋಟಿ ಜನಸಂಖ್ಯೆಯಲ್ಲಿ 95% ಸಮೀಕ್ಷೆಯನ್ನ ಮಾಡಲಾಗಿರುವಂತದ್ದು 1984ರಲ್ಲಿ. 1984ರ ಸಮೀಕ್ಷೆಯಲ್ಲಿ ಅತಿ ಹೆಚ್ಚು ಸಂಖ್ಯೆ ಹೊಂದಿದ್ದಂತಹ ಲಿಂಗಾಯತರು ಈಗ ಯಾವ ಹಂತಕ್ಕೆ ತಲುಪಿದೆ, ಯಾವ ಅಂಕಿಅಂಶ ಸಿಗ್ತಾ ಇದೆ? 1984ರ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತರಿಗೆ ಮೊದಲ ಸ್ಥಾನ ಇದೆ, ಮೊದಲ ಸ್ಥಾನದಲ್ಲಿದ್ದಾರೆ ವೀರಶೈವ ಲಿಂಗಾಯತರು ಆ ಸಂದರ್ಭದಲ್ಲಿ ನಡೆದಂತಹ ಸಂದರ್ಭದಲ್ಲಿ. ನಂತರ ಪರಿಶಿಷ್ಟ ಜಾತಿಗಳು ಮತ್ತು ಒಕ್ಕಲಿಗರು ಎರಡನೇ ಸ್ಥಾನದಲ್ಲಿ ಇರುವಂತದ್ದು. ಈಗೆಲ್ಲವೂ ಕೂಡ ಏರುಪೇರಾಗ್ತಾ ಇರುವಂತದ್ದು. ಹಾಗಾಗಿ ಪ್ರಶ್ನೆಗಳು, ಆಕ್ರೋಶಗಳು. ಮುಸ್ಲಿಮರು ಮೂರನೇ ಸ್ಥಾನ, ಆ ನಂತರ ಕುರುಬರು ಮತ್ತು ಬ್ರಾಹ್ಮಣರು ಕೊನೆ ಸ್ಥಾನವನ್ನ ತಲುಪಿದ್ದಾರೆ. 1984ರ ಪ್ರಕಾರ ನಾವು ಹೇಳ್ತಾ ಇರುವಂತದ್ದು. 1984ರಲ್ಲಿ ವೀರಶೈವ ಲಿಂಗಾಯತ ಜನಸಂಖ್ಯೆಯಲ್ಲಿ 17% ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಈಗ ವೀರಶೈವ ಲಿಂಗಾಯತರು 61,14,466. ವೆಂಕಟಸ್ವಾಮಿ ಆಯೋಗದ ಅಂಕಿ ಅಂಶವನ್ನ ಗಮನಿಸ್ತಾ ಇದ್ದೀರಿ. 1984ರಲ್ಲಿ ಆಗಿದಂತಹ ಅಂಕಿ ಅಂಶಗಳು ಪರಿಶಿಷ್ಟ ಜಾತಿ 57,31,027 ಇದೆ. ಆಗ ಇದ್ದಂತಹ ಅಂಕಿ ಅಂಶಗಳು ವೆಂಕಟಸ್ವಾಮಿ ಆಯೋಗದ ಅಂಕಿ ಅಂಶ ನೀವು ನೋಡ್ತಾ ಇರುವಂತದ್ದು.
ಆಗ 1984ರಲ್ಲಿ ಒಕ್ಕಲಿಗ ಸಮುದಾಯ 42,19,520 ಸಂಖ್ಯೆಗಳಿತ್ತು. ಮುಸ್ಲಿಂ ಸಮುದಾಯ 39,63,071 ಅಂಕಿಅಂಶ ಇರುವಂತದ್ದು. ವೆಂಕಟಸ್ವಾಮಿ ಆಯೋಗದ ಅಂಕಿ ಅಂಶಗಳನ್ನ ನೀವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಕುರುಬರು 25,01,465 ಜನಸಂಖ್ಯೆ ಇರುವಂತದ್ದು. ಜಾತಿ ಗಣತಿಯಲ್ಲಿ ವರದಿಯಲ್ಲಿ ಮುಸ್ಲಿಂ SC ಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗಿದೆ.
ಅಂದ್ರೆ ಇದು ಈಗ 2015 ಕಾಂತರಾಜು ಜಯಪ್ರಕಾಶ್ ಹೆಗಡೆ ವರದಿಯನ್ನ ಈಗ ಗಮನಿಸ್ತಾ ಇದ್ದೀವಿ.
ಹೇಗ್ ಸಾಧ್ಯ? ಹೌದು,
ಮುಸ್ಲಿಂ ಮತ್ತು SC ಜನಸಂಖ್ಯೆಯಲ್ಲಿ 90% ಏರಿಕೆ ಆಗಿದೆ.
ಏರಿಕೆಯಾಗಿದೆ.
ಒಂದ್ ರೀತಿ ರಾಕೆಟ್ ಸ್ಪೀಡ್ ಅಂತ ಹೇಳ್ಬೋದು. ಹೆಂಗ ಸಾಧ್ಯ ಅಂದ್ರೆ ಉಳಿದಂತೆ ಲಿಂಗಾಯತರು ಯಾಕೆ ಕಡಿಮೆ ಆದ್ರು, ಒಕ್ಕಲಿಗರು ಹಬ್ಬ ಅಂದ್ರೆ 5ರಿಂದ 6 ಲಕ್ಷ ನಂಬರ್ ಗೇನ್ ತೋರಿಸ್ತಾ ಇದ್ರಿ. ವೈ ಲಿಂಗಾಯತರಲ್ಲಿ ಕೇವಲ 8.5% ಜನಸಂಖ್ಯೆ ಮಾತ್ರ ಏರಿಕೆ ಆಗಿದ್ಯಾ? ಅಂದ್ರೆ ಈ ಜನಸಂಖ್ಯೆ ನಿಯಂತ್ರಣ ಅನ್ನೋದನ್ನ ಒಕ್ಕಲಿಗರು ಮತ್ತು ಲಿಂಗಾಯತರು ಅಷ್ಟೊಂದು ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಬಿಟ್ರೆ ಉಳಿದವ್ರು ತಗೊಳ್ಳಿಲ್ವಾ ಅಂತ. 2015ರಲ್ಲಿ ಸಮೀಕ್ಷೆಯಲ್ಲಿ ಬದಲಾದ ಜನಸಂಖ್ಯೆಗಳ ಲೆಕ್ಕಾಚಾರ.
ಎಲ್ಲ ಉಲ್ಟಾ ಹೊಡೆದಿದೆ ಈಗ.
ಎಸ್, ವೆಂಕಟಸ್ವಾಮಿ ಅವರ ಆಯೋಗಕ್ಕೂ ಮತ್ತು ಈಗ ಜಯಪ್ರಕಾಶ್ ಹೆಗಡೆ ಕಾಂತರಾಜು ಅವರು ನಡೆಸಿರುವಂತಹ ರಿಪೋರ್ಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಮುಸ್ಲಿಂ ಮತ್ತು ಪರಿಶಿಷ್ಟ ಜಾತಿ ಎರಡೂ ಕೂಡ ಬಹಳ ಮುನ್ನೆಲೆಗೆ ಬಂದ್ ನಿಂತಿವೆ. ಮುಸ್ಲಿಂ ಸಮುದಾಯ ಎರಡನೇ ಸ್ಥಾನಕ್ಕೆ ಬಂದಿದೆ, ಲಿಂಗಾಯತರು ಮೂರನೇ ಸ್ಥಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಹಾಗೆ ನೋಡೋದಾದ್ರೆ ಎಸ್, ಪರಿಶಿಷ್ಟ ಜಾತಿ ನಂಬರ್ 1.
ಒಕ್ಕಲಿಗರು 4ಕ್ಕೆ ಹೋಗಿದ್ದಾರೆ ಈಗ.
ಈಗ ಏನಾದ್ರೂ ಒಂದು ಸಾಲಿಡ್ ಉತ್ತರ ಕನ್ವಿನ್ಸ್ ಆಗಂಗ್ ಒಂದು ರಿಸಲ್ಟ್ ಅಂದ್ರೆ ರೀಸನ್ ಕೊಡ್ಬೇಕಲ್ವಾ, ಯಾಕೆ ವೀರಶೈವ ಲಿಂಗಾಯತರ ಸ್ಥಾನ ಕಡಿಮೆ ಆಯ್ತು, ನಂಬರ್ಸ್ಗಳು ಕಡಿಮೆ ಆಯ್ತು? ಇನ್ನು ಒಕ್ಕಲಿಗರು ಅಂತ ತಗೊಂಡಾಗ ಅವ್ರ ನಂಬರ್ಸ್ ಯಾಕೆ ಕಡಿಮೆ ಆಯ್ತು? ಪರಿಶಿಷ್ಟ ಜಾತಿ ನಂಬರ್ ಇಷ್ಟೊಂದು ರಾಕೆಟ್ ಸ್ಪೀಡ್ ಅಲ್ಲಿ ಏರಿಕೆ ಆಗಕ್ಕೆ ಕಾರಣ ಏನು? ಮುಸ್ಲಿಮರು ಕೂಡ ಡಬಲ್ ಡಬಲ್, ಪರಿಶಿಷ್ಟ ಜಾತಿ ಡಬಲ್ ಸಂಖ್ಯೆಯಲ್ಲಿ ಏರಿಕೆ ಆಗಿದೆ.
ಹೌದು,
ಒಂದು ಕನ್ವಿನ್ಸಿಂಗ್ ರೀಸನ್ ಆದ್ರೂ ಕೊಡ್ಬೇಕು, ಅದಕ್ಕೋಸ್ಕರ ಒಪ್ಕೊಳ್ತಾ ಇಲ್ಲ ಅಷ್ಟೇ. ಈ ನಂಬರ್ ಸರಿ ಇಲ್ಲ, ಅವೈಜ್ಞಾನಿಕವಾಗಿದೆ, ಇದು ಓಬಿರಾಯನ್ ಕಾಲದ್ದು ಅಂತ ಹೇಳೋ ಕಾರಣ ಲಿಂಗಾಯತರು ಮತ್ತು ಒಕ್ಕಲಿಗ ಪ್ರಬಲ ಸಮುದಾಯಗಳು ತುಂಬಾ ಡೌನ್ ಆಗಿದೆ. ಆ ರೀತಿ ಏನ್ ಹಬ್ಬಬ್ಬ ಅಂದ್ರೆ ನಂಬರ್ಸ್ ತಗೊಂಡ್ರೆ ಒಂದ್ 5ರಿಂದ 6 ಲಕ್ಷ ಜಾಸ್ತಿ ಆಗಿದೆ ಅಷ್ಟೇನಾ?
ನಿಧಾನಗತಿಯಲ್ಲಿ ಬೆಳೀತಾ ಇದೆ ಅಂತ ಹೇಳ್ತಾ ಇರುವಂತದ್ದು ಈಗ. ಹೌದು,
ಹಂಗಾದ್ರೆ ಯಾವಾಗ 1985ಕ್ಕೂ ಇದಕ್ಕೂ ನಂಬರ್ಸ್ ತಗೊಂಡ್ರೆ ಅಜ್ಗರಾಂತರದಲ್ಲಿ ಲಿಂಗಾಯತರು ಒಕ್ಕಲಿಗರು ಬರೋ 5ರಿಂದ 6 ಲಕ್ಷ ಅಷ್ಟೇ ಜಾಸ್ತಿ ಆಗಿದ್ದ.
35 ವರ್ಷ ಅಜಗಜಾಂತರ ಇದೆ ಅಂಕಿಅಂಶಗಳಲ್ಲಿ.
ಮುಸ್ಲಿಂ ಡಬಲ್ ಆಗ್ತಾರೆ. 40,000 ಅಲ್ಲ 40-50 ಸಾವಿರ ಇದ್ದಿದ್ದಂತಹ ಪರಿಶಿಷ್ಟ ಜಾತಿ 1 ಕೋಟಿಗೂ ದಾಟುತ್ತೆ. ಹೆಂಗೆ? ಒಂದು ಸಾಲಿಡ್ ರೀಸನ್ ಕೊಡಿ, ಕನ್ವಿನ್ಸ್ ಆಗುವಂತಹ ರೀಸನ್ ಕೊಟ್ರೆ ಬಹುಶಃ ಜನ ಒಪ್ಕೊಳ್ತಾರೆ.
ವೀರಶೈವ ಲಿಂಗಾಯತರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾವು 1.5 ಕೋಟಿ ಇದೀವಿ ಅಂತ ಲೆಕ್ಕ ಕೊಡ್ತಾ ಇದೆ ಸಮುದಾಯ.
ಇವ್ರು ಹೇಳೋ ಲೆಕ್ಕಾಚಾರಕ್ಕೆ ಹೋದ್ರೆ ಒಕ್ಕಲಿಗರು
ಈಗ ಒಕ್ಕಲಿಗರು 61,68,652 ಅಷ್ಟೇನ ಅಂಕಿ ಅಂಶಗಳು. ಆಗ 46 ಲಕ್ಷ ಏನೋ ಇತ್ತು, ಬರೀ ಅಷ್ಟೇ ಏರಿಕೆ ಆಗಿದೆ 35 ವರ್ಷದಲ್ಲಿ ಅಂತ ಮುಸ್ಲಿಮರು.
ಅದೇ ಮುಸ್ಲಿಂ ಡಬಲ್ ಆಗಿದೆ, ಇಲ್ಲಿ ಮುಸ್ಲಿಂ ಡಬಲ್ ಆಗಿದೆ, SC ಅಥವಾ ಪರಿಶಿಷ್ಟ ಜಾತಿ ನಂಬರ್ ಡಬಲ್ ಆಗಿದೆ.
ಹೌದು, 94% ಏರಿಕೆ.
ಲಿಂಗಾಯತರದ್ದು ಅಂದ್ರೆ ವೀರಶೈವ ಲಿಂಗಾಯತ ಮತ್ತು ಒಕ್ಕಲಿಗರ ನಂಬರ್ಸ್ ನೀವು ಕಡಿಮೆ ತೋರಿಸ್ತಾ ಇದ್ದೀರಿ. ಸೊ ಯಾವುದೋ ಒಂದು ರೂಮಲ್ಲಿ ಕುತ್ಕೊಂಡು ಸಿಸ್ಟಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೀರಾ, ಡೋರ್ ಟು ಡೋರ್ ಮೀಟಿಂಗ್ ಆಗಿಲ್ಲ, ಡೋರ್ ಟು ಡೋರ್ ಕನ್ಸಲ್ಟೇಷನ್ ಆಗಿಲ್ಲ, ಸ್ಯಾಂಪಲ್ಸ್ ಕಲೆಕ್ಷನ್ ಸರಿಯಾಗಿ ಆಗಿಲ್ಲ, ಮತ್ತೊಂದ್ಸಲ ಮಾಡಿ ಅಂತಾರೆ ಇದೇ ಕಾರಣಕ್ಕೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಎಸ್, ಒಕ್ಕಲಿಗರಲ್ಲಿ ಒಂದು 20-30 ಉಪಜಾತಿಗಳನ್ನ ಸ್ಪ್ಲಿಟ್ ಮಾಡಿದ್ದಾರೆ. ವೀರಶೈವರಲ್ಲಿ ನೊಳಬ್ರಂತೆ, ಜಂಗಮರಂತೆ, ಅದಂತೆ ಇದಂತೆ ಅನ್ಕೊಂಡು ಸ್ಪ್ಲಿಟ್ ಮಾಡಿದಿರಿ, ಉಳ್ದಂಥದ್ದೆಲ್ಲವನ್ನು ಒಟ್ಟಿಗೆ ಗೂಡ್ಸಿದಿರಿ.
ಸ್ಪ್ಲಿಟ್ ಮಾಡಿದೆ
ಸೊ ಅವು ದೊಡ್ಡ ನಂಬರ್ಸ್ಗಳು ಜಾಸ್ತಿ ಕಂಡಂಗೆ ಕಾಣಿಸ್ತದೆ. ಇರ್ಲಿ. ಸೊ ಬೆಂಕಿ ಹಚ್ಚುತ್ತಾ ಇದೆ ಜಾತಿ ಗಣತಿಯ ವರದಿ. ಯಾಕೆ ಅಂತ ಹೇಳಿದ್ರೆ ಇದೇ ವಿಚಾರಕ್ಕೆ. ನಂಬರ್ಗಳು ಅಂದ್ರೆ ನೀವು ಕೊಡ್ತಾ ಇರುವಂತಹ ರೀಸನ್ ಕನ್ವಿನ್ಸ್ ಆಗ್ತಾ ಇಲ್ಲ.
ಲೆಕ್ಕ, ಅಂಕಿಅಂಶ
ಯಾಕೆ ಲಿಂಗಾಯತರ ನಂಬರ್ಸ್ ಕಡಿಮೆ ಆಯ್ತು? ಒಂದು ರೀಸನ್ ಕೊಟ್ಬಿಡಿ.
ಹೌದು
ಈಗ ಹಳೆ ಕಾಲದಲ್ಲೆಲ್ಲ ಯಾವ್ದಾದ್ರು ಒಂದು ಊರಿಗೆ ಊರಿಗೆ ಏನಾದ್ರು ಕಾಯಿಲೆ ಬಂದ್ರೆ ಜನನೇ ಹೋಗ್ಬಿಡೋರಂತೆ, ಅಂಥದ್ದೇನಾದ್ರೂ ಒಂದು ರೀಸನ್ ಕೊಡಿ.
ಹೌದು.
ಲಿಂಗಾಯತರು ಯಾಕೆ ಕಡಿಮೆ ಆದ್ರು, ಒಕ್ಕಲಿಗರು ಯಾಕೆ ಕಡಿಮೆ ಆದ್ರು, ಜನಸಂಖ್ಯೆ ನಿಯಂತ್ರಣ ಅನ್ನೋದನ್ನ ಅಷ್ಟೊಂದು ಚೆನ್ನಾಗಿ ಅಡಾಪ್ಟ್ ಮಾಡ್ಕೊಬಿಟ್ರೆ ಅದಕ್ಕೇನಾದ್ರೂ ಕಡಿಮೆ ಆದ್ರಾ? ಹಂಗಂದ್ರೆ ಮುಸ್ಲಿಮ್ಸ್ ಯಾರು ಮಾಡ್ಕೊಳ್ಳಿಲ್ವಾ? SC ಅಥವಾ ಪರಿಶಿಷ್ಟ ಜಾತಿಯವ್ರು ಯಾರು ಮಾಡ್ಕೊಳ್ಳಿಲ್ವಾ? ಇಂಥದ್ದೇನಾದ್ರೂ ಒಂದು ಸಾಲಿಡ್ ರಿಸಲ್ಟ್, ಒಂದು ರೀಸನ್ ಕೊಡಿ, ಒಪ್ಕೊಳ್ತಾರೆ ಜನ.